ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಲಾಯರ್ ಜಗದೀಶ್ ಲೀಲೆಗಳು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮೊದಲ ದಿನದಿಂದಾನೇ ಶುರು ಆಯಿತು. ಎಲ್ಲರೂ ಕೂಡ ಲಾಯರ್ ಜಗದೀಶ್ ಮನೇನ ಅಲ್ಲೋಲ ಕಲ್ಲೋಲ ಮಾಡೋಕ್ಕೆ ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ರೆ, ನಮ್ಮ ಜಗ್ಗುದಾದ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿಕೊಂಡು ತಾವಿರೋ ಸ್ವರ್ಗಕ್ಕೆ ಮಾತ್ರ ಸೀಮಿತ ಆಗದೆ ಎಲ್ಲರ ಜೊತೆಗೂ ಒಂದು ರ್ಯಾಪೋ ಇಟ್ಕೊಂಡು ಬಿಗ್ ಬಾಸ್ ಗೆಲ್ಲದೇ ಇದ್ರೂ ಪರವಾಗಿಲ್ಲ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಸೂಪರ್ ಹಿಟ್ ಮಾಡಿಸಿ ತಾವು ಸಿ ಎಮ್ ಆಗಿ ಚೈತ್ರ ಕುಂದಾಪುರ ಅವ್ರನ್ನ ಎಮ್ ಎಲ್ ಎ ಮಾಡೋ ಸ್ಕೆಚ್ ಅಂತೂ ಹಾಕ್ಕೊಂಡು ಬಂದಿದ್ದಾರೆ. ಆದರೆ ಯಾರಾದರೂ ಅವರಿಗೆ ತಪ್ಪು ಅಂತ ಹೇಳಿದ್ರೆ ಮಾತ್ರ ಕೆರಳಿ ಕೆಂಡಾಗಿ ಹೇಲ್ಡಾನ್ ಆಗಿ ರೂಪಾಂತರಗೊಂಡು ಅವರ ಚೆಕ್ಮೇಟ್ ಆಟ ಆಡ್ತೀನಿ ಅಂತ ಹೆದರಿಸಿ ಕಂಗಾಲ್ ಮಾಡಿಬಿಡ್ತೀನಿ ಅನ್ನೋ ಮೆಗಾ ಪ್ಲಾನ್ ಹಾಕೊಂಡು ಬಂದಿದ್ದಾರೆ. ಈ ಒಂದು ಎಡಬಿಡಂಗಿ ಮನಸ್ಥಿತಿಯಿಂದ ನಿನ್ನೆ ಅವರು ಪೇಚಾಟಕ್ಕೆ ಸಿಲುಕೊಂಡ್ರು, ಬೇರೆಯವ್ರನ್ನ ಕೂಡ ಪೇಚಾಟಕ್ಕೆ ಸಿಲುಕಿಸಿದ್ರು. ಆದರೆ ವೀಕ್ಷಕರಿಗೆ ಮನರಂಜನೆ ಮಾತ್ರ ಅನ್ಲಿಮಿಟೆಡ್ ಕೊಟ್ಟರು ಅಂತಾನೆ ಹೇಳ್ಬೋದು. ಆದರೆ ಈ ಕಡೆ ಉಗ್ರಂ ಮಂಜು ಅವರು ಜಗ್ಗಣ್ಣನ ಆಟನ ಸಖತ್ತಾಗಿ ಡಿಕೋಡ್ ಮಾಡಿದ್ದಾರೆ. ಲಾಯರ್ ಜಗದೀಶ್ ಅವರ ಆಟದ ಶೈಲಿ ಬಗ್ಗೆ ಹೇಳ್ತಾ ಅವ್ರಿಗೆ ಸ್ವರ್ಗನೂ ಆಗಲ್ಲ ನರಕನೂ ಆಗಲ್ಲ, ಎರಡಕ್ಕಿಂತನೂ ವಿಚಿತ್ರವಾಗಿದ್ದಾರೆ, ಅದಕ್ಕೆ ತಕ್ಕಂತ ಆಟ ಆಡ್ತಿದ್ದಾರೆ ಅಂತ ಹೇಳಿ ಭಾಗಶಃ ಅವರಿಗೆ ಸ್ವರ್ಗದಲ್ಲಿ ಸಿಗಬೇಕಾದ ಸ್ಕ್ರೀನ್ ಸ್ಪೇಸ್ ಸಿಗ್ತಿಲ್ಲ ಅನ್ನೋ ಭಾವನೆ ಇದೆ ಅಂತ ಸರಿಯಾಗಿ ಜಡ್ಜ್ ಮಾಡಿದ್ದಾರೆ. ಇನ್ನು ಈ ಕಡೆ ನಮ್ಮ ಜಗ್ಗುಬಾಯ್ ಗೋಲ್ಡ್ ಸುರೇಶ್ ಅವ್ರ ಮುಂದೆ ತಮ್ಮ ಬಿಟ್ಟಿ ಬಿಲ್ಡಪ್ ತಗೊಳ್ತಾ ತಾನು ಸಿಂಗಲ್ ಸಿಂಹ, ಗುಡ್ರ ಹಾಕಿದ್ರೆ ಎಲ್ಲ ಓಡ್ ಹೋಗ್ತಾರೆ ಅಂತ ಖುಷಿ ಪಟ್ಕೊಂಡು ತಾವೇ ಎಲ್ಲರ ಫೇವ್ರೆಟ್ ಪಂಚಿಂಗ್ ಬ್ಯಾಗ್, ಅವ್ರಿಗೋಸ್ಕರನೇ ಎಲ್ಲ ಕಾಯ್ತಾ ಇದ್ದಂತಹ ಸ್ವರ್ಗದ ಮೀಟಿಂಗ್ಗೆ ಹೋದರು. ಆದರೆ ಜಗ್ಗುಬಾಯಿಗೆ ಏನು ಗೊತ್ತಿಲ್ಲದೆ ಇರೋ ವಿಚಾರ ಅಂದರೆ, ಈಗ ನರಕದಲ್ಲಿ ಜೊತೆ ಇರೋ ಅವರ ಜೊತೆಗಾರರೆಲ್ಲ ಇವರು ನರಕಕ್ಕೆ ಶಿಫ್ಟ್ ಆದಮೇಲೆ ಹೆಂಗೆ ಹೆಂಗೆ ಮಾಂಜ ಕೊಡ್ತಾರೆ ಅಂತ ಅನ್ನೋದು. ಹಾಗಾಗಿ ಈ ಸಿಂಗಲ್ ಸಿಂಹ ಮೇಲ್ಡಾನ್ ನಮ್ಮ ಜಗ್ಗುದಾದ ಮುಂದಿನ ದಿನದಲ್ಲಿ ಒಳ್ಳೆ ಕಾಮಿಡಿ ಪೀಸಾಗಿ ಅನ್ಲಿಮಿಟೆಡ್ ಮಜಾನ ವೀಕ್ಷಕರಿಗೆ ಕೊಡೋದ್ರಲ್ಲಿ ಯಾವ ಸಂಶಯನೂ ಇಲ್ಲ ಅಂತ ಅನ್ಬಹುದು.